ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇರೆ ಬೇರೆ ಪಕ್ಷದವರು ತಮ್ಮ ಪಕ್ಷಕ್ಕೆ ಬಂದು ಅನ್ಯ ಪಕ್ಷದವರ ಕರೆಗೆ ಓಗೊಡದೆ ಕಾಂಗ್ರೆಸ್ ಪಕ್ಷದಲ್ಲೇ ಸಾಮಾನ್ಯ ಕಾರ್ಯಕರ್ತರಾಗಿ ಕೆಲಸ ಮಾಡಿ ಪಕ್ಷನಿಷ್ಠೆ ತೋರಿದ ಸುನಿಲ್ ಬೋಸ್ ರವರು ಸಿದ್ಧಾಂತ ಬದ್ಧತೆ ಮೆಚ್ಚುವಂಥದ್ದಾಗಿರುತ್ತದೆ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿರುವ ಇವರನ್ನು ಕ್ಷೇತ್ರದ ಜನತೆ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡಬೇಕೆಂದು ಮೈಮೂಲ ನಿರ್ದೇಶಕರಾದಂತಹ ಆರ್ ಚೆಲುವರಾಜರವರು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿರುತ್ತಾರೆ.
ತಾವೇ ಎಲೆಕ್ಷನ್ಗೆ ನಿಂತಿದ್ದೀವಿ ಅಂತ ಹೇಳಿ ತಮ್ಮ ತಮ್ಮ ಬೂತ್ನ ಬೂತ್ ಜವಾಬ್ದಾರಿಯನ್ನು ತಾವೇ ವಹಿಸ್ಕೊಳ್ಬೇಕು. ಯಾಕಂದ್ರೆ ಯಾವಾಗ ನಮ್ಮ ಕಾರ್ಯಕರ್ತರು ಆ ಅವರ ವ್ಯಾಪ್ತಿಗೆ ಬರುವಂತ ಒಂದು ಬೂತ್ ಜವಾಬ್ದಾರಿಯನ್ನು ವಹಿಸ್ಕೋತಾರೆ, ಆಗ ನಾವು ಯಶಸ್ಸು ಕಾಣಕ್ಕೆ ಸಾಧ್ಯ. ಈಗ ಯಾರೇ ಆದ್ರೂ ಕೂಡ, ನಾನೇ ಆದ್ರೂ ಕೂಡ ನಮ್ಮ ಪಕ್ಕದ ಊರಿಗೆ ಹೋಗಿ ಮಾತಾಡ್ಬೋದು ಸಹ, ನಾವೆಲ್ಲ ಪರಿಚಯ ಪರಿಚಯ ಇರ್ತೀವಿ, ಮಾತಾಡ್ಬೋದು, ಮತ್ತೊಂದು ಮಾಡ್ಬೋದು. ಆದ್ರೆ ಓಟ್ನ ಮಾತ್ರ ನಮ್ಮ ಬೂತಲ್ಲೇ ನಾವು ಹಾಕ್ಸಕ್ಕಾಗೋದು. ಯಾಕಂದ್ರೆ ಅಲ್ಲೇ ನಾವು ಎಲ್ಲ ಸಂಪರ್ಕ ಇರೋದ್ರಿಂದ, ಎಲ್ಲ ಹೆಚ್ಚು ಒಡನಾಟ ಇರೋದ್ರಿಂದ ನಾವು ಅಲ್ಲೇ ನಮ್ಮ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಆ ಜವಾಬ್ದಾರಿಯನ್ನ ದಯವಿಟ್ಟು ನಮ್ಮ ಕಾರ್ಯಕರ್ತರುಗಳು ತಗೋಬೇಕು. ಯಾಕೆಂದ್ರೆ ಇದೆಲ್ಲ ನಾನು ಎಲ್ಲ ಕಡೆ ಪ್ರವಾಸ ಮಾಡ್ತಿರೋಂಥ ಸಂದರ್ಭದಲ್ಲಿ ಬೇರೆ ಬೇರೆಯವರು ನಮ್ಮ ಕೇಳುವಂಥದ್ದು, ನಿಮ್ಮ ಕ್ಷೇತ್ರ ಅಂದ್ರೆ ನರಸೀಪುರ ಕ್ಷೇತ್ರದಲ್ಲಿ ನಿಮ್ಗೆ ಎಷ್ಟು ಮುನ್ನಡೆ ಬರುತ್ತೆ, ನೀವು ಇಪ್ಪತ್ತು ವರ್ಷದಿಂದ ಆ ಭಾಗದಲ್ಲಿದ್ದೀರಿ. ನಾನು ಕೂಡ ತಮ್ಮ ಮೇಲಿರುವಂಥ ವಿಶ್ವಾಸಕ್ಕೆ ನಮಗೆ ಅತಿ ಹೆಚ್ಚು ನನ್ನ ಕ್ಷೇತ್ರದ ಜನ ನಂಗೆ ಅತಿ ಹೆಚ್ಚು ಮುನ್ನಡೆಯನ್ನ ಕೊಟ್ಟೇ ಕೊಡ್ತಾರೆ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಅವ್ರ ಜೊತೆ ಆಡುವಂಥದ್ದು. ಯಾಕೆಂದ್ರೆ ನಾನು ನಿಮ್ಗಾಗಿ ಅಂದ್ರೆ ನಮ್ಮ ತಂದೆಯವರು ಗೆದ್ರು ಕೂಡ ಅತಿ ಹೆಚ್ಚು ಜನಗಳು ಅವ್ರ ಕಷ್ಟ ಸುಖಗಳನ್ನ ಹೇಳ್ಕೊಳ್ತಿದ್ದು ನನ್ನ ಹತ್ರನೇ. ನಾನು ಅವ್ರ ಹತ್ರ ಮಾತಾಡಿ ಏನು ಏನು ಸಮಸ್ಯೆ ಇದೆ, ಏನು ಕೆಲಸ ಕಾರ್ಯಗಳಾಗಬೇಕು ಅಂತ ಹೇಳಿ ನಮ್ಮ ತಂದೆಯವ್ರಿಗೆ ಆ ವಿಷಯವನ್ನು ಮುಟ್ಟಿಸಿ ಅನುದಾನ ಇರ್ಬೋದು, ಮತ್ತೊಂದು ಕೆಲಸಗಳಿರ್ಬೋದು ಮಾಡಿಸುವಂಥ ಕೆಲಸವನ್ನು ಮಾಡಿದ್ದೀನಿ. ಈಗ ನಮಗೆ ಅದೊಂದು ಅವಕಾಶವನ್ನು ಮಾಡಿ ಮಾಡಿ ಮಾಡಿಕೊಟ್ಟಿರೋದ್ರಿಂದ ತಮ್ಮ ಮನೆ ಮಗನಾಗಿ ನಾನು ಕೇಳ್ಕೊಳ್ಳುವಂಥದ್ದು ಅತಿ ಹೆಚ್ಚು. ಯಾಕಂದರೆ ಒಂದು ನಮ್ಮಲ್ಲಿ ನಮ್ಮಲ್ಲಿರೋ ಜನಗಳ ಒಂದು ಭಾವನೆ, ಈ ಕೇತುಪುರ, ಈ ಸೋಮನಾಥಪುರ ಪಂಚಾಯತಿ ಅಂದರೆ ಇಲ್ಲ ಇಲ್ಲಿ ಬೇರೆ ಪಕ್ಷದವರು ಮುನ್ನಡೆ ಇದ್ದಾರೆ, ಅದೆಲ್ಲ ಸುಳ್ಳು. ಯಾಕೆ ಅಂದರೆ ಆ ಥರ ಇದ್ದಿದ್ರೆ ನಮ್ಮ ತಂದೆಯವರು ಹತ್ತೊಂಬತ್ತು ಸಾವಿರ ಲೀಡಲ್ಲಿ ಗೆಲ್ತಾನೆ ಇರಲಿಲ್ಲ. ಎಲ್ಲ ಜಾತಿಯ ಎಲ್ಲ ಧರ್ಮದ ಮತದಾರರು ನಮ್ಮ ತಂದೆಯವ್ರನ್ನ ಬೆಂಬಲಿಸಿ ಒಂದು ವಿಶ್ವಾಸದಿಂದ ಅವ್ರಿಗೆ ಮತವನ್ನು ಕೊಟ್ಟಿದ್ರಿಂದಲೇ ನಾವು ಹತ್ತೊಂಬತ್ತು ಸಾವಿರ ಮುನ್ನಡೆಯನ್ನು ಈ ಸಲ ಪಡ್ಕೊಂಡಿದ್ದು. ಅದರಿಂದ ದಯವಿಟ್ಟು ನಾನು ಹೇಳುವಂಥದ್ದು ಅದನ್ನೆಲ್ಲ ತೆಗೆದಾಕಿ, ಯಾಕಂದ್ರೆ ಜನಗಳಿಗೆ ನಾವು ಕೆಲಸವನ್ನು ಮಾಡಿದ್ದೀವಿ, ಅದಕ್ಕಿಂತ ಹೆಚ್ಚಾಗಿ ಏನು ಗ್ಯಾರಂಟಿ ಯೋಜನೆಗಳನ್ನ ನಾವು ಕೊಟ್ಟಿದ್ದೀವಿ, ಅದು ಜನಗಳಿಗೆ ಮನೆ ಮನೆಗೆ ತಲುಪಿರುವಂಥದ್ದು, ತಾವೆಲ್ಲ ತಲುಪಿಸಿದಿರಿ, ಎಲ್ಲರೂ ವಿಶ್ವಾಸ. ಯಾಕಂದರೆ ನಾನು ನೋಡ್ತೀನಿ, ಹೆಚ್ಚು ಅತಿ ಹೆಚ್ಚು ನನ್ನ ಪ್ರೀತಿ ಮಾಡೋ ಯುವಕರು ಈ ಕಡೆನೇ ಇರೋವಂಥವ್ರು. ತುಂಬ ಜನ ಯುವಕರು ನನ್ನ ಒಬ್ಬ ಅಣ್ಣ ಅಣ್ಣನಾಗಿ ನನಗೆ ಬೆಂಬಲವಾಗಿ ನಿಂತಂಥದ್ದು ಈ ಸ ಈ ಒಂದು ಚುನಾವಣೆಯಲ್ಲಿ. ಅದೇ ವಿಶ್ವಾಸವನ್ನು ನನಗೂ ಇಡ್ತೀರಿ, ನನ್ನ ಮೇಲೂ ಕೊಡ್ತೀರಿ ಅನ್ನೋ ಒಂದು ವಿಶ್ವಾಸ ಇದೆ. ಆದರೆ ಅದರಿಂದ ತಾವುಗಳು ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಯಾರೂ ಕೂಡ ಮೈ ಮರೀದಾನೆ ಇಪ್ಪತ್ತಾರನೇ ತಾರೀಕು ಜನಗಳ ಮತದಾರರ ಮನವನ್ನು ಹೋಲಿಸಿ ನನಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನನಗೆ ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ, ಅದ್ರ ಜೊತೆಗೆ ಮತದಾರರು ಕೂಡ ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಈ ಭಾಗದಲ್ಲಿ ಚಲಾಯಿಸಿ ನನ್ನ ನನ್ನನ್ನು ಕೂಡ ಈ ಬಾರಿ ಲೋಕಸಭೆಯಲ್ಲಿ ಆಯ್ಕೆಯನ್ನ ಮಾಡಿ ತಮ್ಗಳ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ.
ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ಸುಮಾರು ಹದಿನಾರು ವರ್ಷಗಳಿಂದ ನೀವೆಲ್ಲರೂ ಬಹಳ ಹತ್ರದಿಂದ ನೋಡಿರ್ತಕ್ಕಂಥ ಅಭ್ಯರ್ಥಿ. ಮತ್ತೆ ಇವ್ರಿಗೆ ಮೂರು ಬಾರಿ ಶಾಸಕರಾಗತಕ್ಕಂಥ ಅವಕಾಶ ಇದ್ರೂ ಕೂಡ ಕಾಲಾಂತರದಿಂದ ಅವ್ರಿಗೆ ಟಿಕೆಟ್ ಮಿಸ್ ಆದ್ರೂ ಕೂಡ ಯಾವತ್ತೂ ಸುಧಾ ಬೇಜಾರಾಗ್ದೇನೆ ನಿರಂತರವಾಗಿ ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಜೊತೆ ಒಡನಾಟವನ್ನು ಇಟ್ಕೊಂಡು ಅವ್ರು ಯಾವತ್ತೂ ನಮಗೆ ಟಿಕೆಟ್ ಮಿಸ್ ಆಯಿತು, ನನ್ನ ಕ್ಷೇ ಬೇರೆ ಯಾರೇ ಆಗಿ ಆಗಿದ್ರು ಸುಧಾ ಸ್ವಂತ ಮನೇಲಿ ಅಣ್ಣ ತಮ್ಮದಿರ ಮೇಲೆ ಗಂಡ ಹೆಂಡತಿ ಹೆಂಡತಿ ಟಿಕೆಟ್ ಸಿಕ್ಕಿಲ್ಲ ಅಂತಂದ್ರೂ ನಾನು ಬೇರೆ ಪಾರ್ಟಿಗೆ ಹೋಗ್ತೀನಿ ಅನ್ನೋ ಕಾಲದಲ್ಲಿ ನಮ್ಮ ಸುಲೀಣ್ಣನವ್ರು ಯಾವತ್ತೂ ಆ ತೀರ್ಮಾನ ಮಾಡಿದವರಲ್ಲ. ಬೇರೆ ಪಕ್ಷದಿಂದ ಅವ್ರಿಗೆ ಆಫರು ಸುಧಾ ಬಂತು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆದರೂ ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗೇ ಉಳಿದ್ರೂ ಪರವಾಗಿಲ್ಲ, ನನಗೆ ಯಾವುದೇ ಅವಕಾಶ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನಮ್ಮ ತಂದೆಯವ್ರ ಜೊತೆಲಿ ನಿರಂತರ ನಿಂತಿರ್ತೀನಿ, ಅವ್ರ ಜೊತೆಲಿ ಇರ್ತೀನಿ ಅನ್ನೋ ಒಂದು ಒಂದೇ ಒಂದು ಅವರ ಸಿದ್ಧಾಂತ, ಅವರ ಬದ್ಧತೆಯನ್ನು ನಾವೆಲ್ಲರೂ ಮೆಚ್ಚಲೇಬೇಕು.
ಇವತ್ತು ಇಡೀ ಚಾಮರಾಜನಗರ ಕ್ಷೇತ್ರದಲ್ಲಿ ಬಹಳ ಎಲ್ಲ ಕಡೆ ಎಂಟು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪರವಾದಂಥ ಅಲೆ ಎಲ್ಲ ಕಡೆನೂ ಇದೆ. ಅದೆಲ್ಲ ನಿಮ್ಗೆ ತಿಳಿದಿರ್ತಕ್ಕಂಥ ವಿಚಾರ. ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂದೇಶ ಬೇಡ, ಸಂದೇಹ ಇಲ್ಲ. ಆದರೆ ಬಹಳ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಮಹದೇವಪ್ಪ ಸಾಹೇಬರ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ಸುನೀಲ್ ಅಣ್ಣವರು ನಮ್ಮ ಊರಿನ ಮನೆ ಮಗ ಇದ್ದಾಗೆ, ನಮ್ಮ ಕ್ಷೇತ್ರದವರು ಹದಿನಾರು ವರ್ಷದಿಂದ ನಿರಂತರವಾಗಿ ಕ್ಷೇತ್ರದ ಜನರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಇವ್ರಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಷೇತ್ರದಿಂದ ಇವ್ರಿಗೆ ಮತಗಳನ್ನ ಕೊಡಿಸಿದ್ರೆ ಮಾತ್ರ ಅವ್ರಿಗೊಂದು ಗೌರವ. ಈಗ ಬೇರೆ ಎಲ್ಲ ಕಡೆನೂ ಅನೂರಿಂದ ಹಿಡಿದು ಕೊಳ್ಳೇಗಾಲ, ಅನೂರು ಆ ಕಡೆಯಿಂದ ಹಿಡಿದು ಗುಂಡ್ಲುಪೇಟೆ, ಎಚ್ ಡಿ ಕೋಟೆ ಎಲ್ಲ ಕ್ಷೇತ್ರದಲ್ಲೂ ಇವ್ರು ನಮಗೆ ಹೆಚ್ಚಿನ ಮತಗಳು ಬರ್ತವೆ. ಆದರೆ ಮಹದೇವಪ್ಪ ಸಾಹೇಬರ ಒಂದು ಅಭಿಮಾನ, ಅವರ ಒಂದು ಗೌರವ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ರೀತಿಯಲ್ಲಿ ಮತ ಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಗೌರವ ಉಳಿಬೇಕು ಅಂತ ಹೇಳಿದ್ರೆ ನಿಮ್ಗಳಿಗೆ ಗೌರವ ಉಳಿಬೇಕು, ನಮ್ಗಳ ಗೌರವ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ನಮ್ಮ ಬೂತಲ್ಲಿ ಹೆಚ್ಚಿನ ರೀತಿಯಲ್ಲಿ ಮತ ಕೊಡಿಸ್ಬೇಕು. ನೀವೆಲ್ಲರೂ ನಿಮ್ಮ ಒಂದು ಪಂಚಾಯತಿ ಚುನಾವಣೆನ ಯಾವ ರೀತಿ ಮಾಡ್ತೀರೋ, ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆಗಳನ್ನ ಅಸೆಂಬ್ಲಿನಲ್ಲಿ ಎಲ್ಲರೂ ಯಾವ ರೀತಿ ಚುನಾವಣೆ ಮಾಡಿ ಹದಿನೆಂಟು ಸಾವಿರ ಮತಗಳ ಅಂತರದಿಂದ ಜಯಗಳಿಸ್ಲಿಕ್ಕೆ ನಿಮ್ಮೆಲ್ಲರ ದುಡಿಮೆ ಮೂಲ ಕಾರಣ. ಅದೇ ರೀತಿ ಈ ಭಾಗ ಈ ಬಾರಿನೂ ನೀವೆಲ್ಲರೂ ಬೇರೆ ಯಾವ ಊರಿಗೆ ಹೋಗದೆ ಇದ್ರೂ ಪರವಾಗಿಲ್ಲ, ನಿಮ್ಮ ನಿಮ್ಮ ಬೂತ್ಗಳಲ್ಲಿ ನಿಮ್ಮದೇ ನೀವೇ ಅಭ್ಯರ್ಥಿಗಳು ಅನ್ನೋ ರೀತಿನಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು. ನಾವೆಲ್ಲರೂ ಕೆಲಸ ಮಾಡಲಿಕ್ಕೆ ನಮ್ಗೊಂದು ಶಕ್ತಿ ಏನು ಅಂತ ನಿಮ್ಗೆಲ್ರಿಗೂ ಗೊತ್ತು. ಇವತ್ತು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಮನೆ ಮಾತಾಗಿದೆ. ಕೊಟ್ಟಂಥ ಗ್ಯಾರಂಟಿಗಳನ್ನ ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ಅದಕ್ಕೆ ಜಾರಿಗೊಳಿಸಿರ್ತಕ್ಕಂಥದ್ದು ನಾವೆಲ್ಲ ನಾವು ನೀವೆಲ್ಲ ದುಡಿರ್ತಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಅದನ್ನೊಂದು ಜಾರಿಗೊಳಿಸಿರೋದ್ರಿಂದ ನೀವೆಲ್ಲರಿಗೂ ಜನಗಳಲ್ಲಿ ಅದರ ಒಂದು ವಿವರಣೆಯನ್ನು ಕೊಟ್ಟು ನಾವು ನಾವು ನುಡಿದಂತೆ ನಡೆದಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಪಾರ್ಟಿ. ನೀವೆಲ್ಲರೂ ಜನಗಳಿಗೆ ಅದನ್ನು ಮನವರಿಕೆ ಮಾಡಿಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಇನ್ನು ಕೇವಲ ಹದಿನೈದು ದಿನ ಮಾತ್ರ ಚುನಾವಣೆ ಇದೆ. ಅಭ್ಯರ್ಥಿ ಪದೇ ಪದೇ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಂದರೆ ಮತ್ತೆ ಇನ್ನೊಂದ್ಸತಿ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಹದಿನೈ ಎಂಟು ಕ್ಷೇತ್ರಗಳಿಗೆ ಹೋರಾಟ ಓಡಾಡಬೇಕು. ಹಂಗಾಗಿ ನೀವೇ ಅಭ್ಯರ್ಥಿಗಳು, ದಯವಿಟ್ಟು ನೀವೆಲ್ಲರ ಒಂದು ಶ್ರಮ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಮತಗಳನ್ನ ಕೊಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ಕೈ ಮುಗಿದು ಕೇಳ್ಕಂತ ಈ ಸಭೆಗೆ ನಾನು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸ್ಥಾನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮತಯಾಚನೆ ಮಾಡಲು ತಮ್ಮ ಮುಂದೆ ಬಂದಿರುವಂಥದ್ದು.
ಈ ಬಾರಿ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನನಗೆ ಚಾಮರಾಜನಗರ ಚಾಮರಾಜನಗರ ಲೋಕಸಭಾ ಚುನಾವಣೆಗೆ ಒಂದು ಸ್ಪರ್ಧೆ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಈಗ ನಮ್ಮ ಮುಂದಿರುವಂಥ ಒಂದು ಕೆಲಸ ಅಂದರೆ, ನಾನು ಎರಡು ಸಾವಿರದ ಎಂಟರಲ್ಲಿ ರಾಜಕೀಯಕ್ಕೆ ಬಂದಂಥವನು. ಈ ಕ್ಷೇತ್ರಕ್ಕೆ ನಮ್ಮ ತಂದೆಯವರು ಹೊಸದಾಗಿ ಚುನಾವಣೆಗೆ ನಿಂತಾಗ ಅವ್ರ ಪರ ಕೆಲಸ ಮಾಡಲು ನಾನು ಈ ಕ್ಷೇತ್ರಕ್ಕೆ ಬಂದಿದ್ದು. ಅಲ್ಲಿಂದ ನಿರಂತರವಾಗಿ ತಾವುಗಳು ಕೂಡ ನಮ್ಮ ತಂದೆಯವ್ರನ್ನ ಈ ಭಾಗದಲ್ಲಿ ಗೆಲ್ಲಿಸುವ ಮುಖಾಂತರ ಈಗ ಎರಡನೇ ಬಾರಿ ಅವರು ಈ ಭಾಗದಿಂದ ಎರಡನೇ ಬಾರಿ ಅವರು ಮಂತ್ರಿಗಳಾಗಿ ರಾಜ್ಯ ಸಚಿವ ಸಂಪುಟದಲ್ಲಿ ಕೆಲಸವನ್ನು ಮಾಡ್ತಿರೋಂಥದ್ದು. ತಾವೆಲ್ಲರೂ ಅದೇ ವಿಶ್ವಾಸ ಪ್ರೀತಿಯನ್ನು ನಮ್ಮ ತಂದೆಯವ್ರಿಗೆ ಯಾವ ರೀತಿ ಕೊಟ್ಟಿದ್ದೀರಿ, ಅದಕ್ಕಿಂತ ಹೆಚ್ಚಾಗಿ ನನ್ನ ನೀವು ಬೆಳೆಸಿದಂಥವ್ರು. ನಾನು ಇಲ್ಲಿಗೆ ಬಂದಾಗ ಎರಡು ಸಾವಿರದ ಎಂಟರಲ್ಲಿ ನನಗೂ ಚಿಕ್ಕ ವಯಸ್ಸು, ಇಪ್ಪತ್ತೈದನೇ ವರ್ಷಕ್ಕೆ ನಾನು ಇಲ್ಲಿ ಬಂದಂಥವನು. ಸತತ ಹದಿನಾರು ವರ್ಷ ತಾವುಗಳು ನನ್ನ ಪ್ರೀತಿಯಿಂದ, ವಿಶ್ವಾಸದಿಂದ, ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಮನೆಯಲ್ಲಿ ಒಬ್ಬನಾಗಿ, ತಮ್ಮ ಮನೆ ಮಗನಾಗಿ ನನ್ನನ್ನು ಕೂಡ ಈ ಮಟ್ಟಕ್ಕೆ ಬೆಳೆಸಿರೋಂಥದ್ದು. ಹೊಸ್ದಾಗಿ ಬಂದಾಗ ಸುನೀಲ್ ಬೋಸ್ ಯಾರು ಅಂತ ಕೂಡ ಯಾರಿಗೂ ಗೊತ್ತಿರಲಿಲ್ಲ ಹೊಸ್ದಾಗಿ ನಾನು ಬಂದಂಥ ಸಂದರ್ಭದಲ್ಲಿ. ಈಗ ನನ್ನ ಹೆಸರನ್ನ ಎಲ್ಲರೂ ಕೂಡ ಒಂದು ಗುರುತಿಡಿತಾರೆ ಅಂತಂದ್ರೆ ಅದಕ್ಕೆ ಕಾರಣ, ಮೂಲ ಕಾರಣ ತಾವುಗಳು ಅಂತ ಹೇಳಕ್ ಬಯಸ್ತೇನೆ. ಈಗ ನಮ್ಮ ಚುನಾವಣೆ.